Hello guys, welcome back to my YouTube channel. ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಾಮವಾಗಿದ್ದೀನಿ, ನೀವೆಲ್ಲರೂ ಆರಾಮವಾಗಿದ್ರಿ ಅಂತ ನಾನು ಎನಿಸ್ತೀನಿ. ಈಗಾಗಲೇ ಒಂದು ಬಂದಿರುವಂತಹ ಬಿಗ್ ಬಾಸ್ ಅಪ್ಡೇಟ್ ಏನಂದರೆ, ಈಗ ಬಿಗ್ ಬಾಸ್ ಮನೆಯಿಂದ ಬಂದದಷ್ಟೇ ಎಲ್ಲ ಕಂಟೆಸ್ಟೆಂಟ್, ಬಟ್ ಈಗ ಹೊರಗೆ ಹೋಗೋದು ಯಾರು ಅಂತ ಈಗ ಒಂದು ಕ್ವೆಶನ್ ಮಾರ್ಕ್ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ನಾವೀಗ ನೋಡ್ತಿರುವ ಹಾಗೆ ಬಿಗ್ ಬಾಸ್ ಸೀಸನ್ 12 ಈಗ ಸ್ಟಾರ್ಟ್ ಆಗುವಾಗ ಒಂದು ಬಿಗ್ ಟ್ವಿಸ್ಟ್ ಬಿಗ್ ಬಾಸ್ ನವರು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ನಾನಂತೂ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ, ಯಾಕಂದರೆ ಇದು for the first time in the ಏನು ಹಿಸ್ಟ್ರಿ ಆಫ್ ಬಿಗ್ ಬಾಸ್ ಈ ಮನೆಯಿಂದ ಹೊರಗೆ ಹೋಗೋದು ಅಂತ ಹೇಳ್ಬೋದು. ಒಂದು ನಿಮಿಷ, ಸುಮ್ಮನೆ ಕಲಿಟಮ್ಮ. ಎಲ್ಲ ಕಾರ್ಯಕ್ರಮ ಈಗ ನಾನು ಎಲ್ಲಿಯಾದರೂ ಹೋದರೆ ಫಸ್ಟಿಗೆ ನಾನು ಕೈ ಮುಗಿದು ನಮ್ಮ ಕಲ್ಲುಟೆ ಮನೆ ಕಾಕಲತ್ತೆ. ಈಗ ಬಿಗ್ ಬಾಸ್ ಅಂತ ಹೇಳುವಾಗ ತುಂಬಾ ಖುಷಿ ಆಗ್ತದೆ, ಯಾಕಂದರೆ ಬಿಗ್ ಬಾಸ್ ಒಂದಲ್ಲ ಒಂದು ಟ್ವಿಸ್ಟ್ ಎಲ್ಲ ಕಡೆಯಲ್ಲಿ ಕೂಡ ನೋಡಲಿಕ್ಕೆ ಸಿಗ್ತದೆ ನಮಗೆ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಬಿಗ್ ಬಾಸ್ನಲ್ಲಿ ದೊಡ್ಡ ಟ್ವಿಸ್ಟ್ ಅಂತ ಹೇಳ್ಬೋದು. ಯಾಕಂದರೆ ಈಗಾಗಲೇ ಸ್ಪಂದನ ಅವರದ್ದು ಎಲ್ಲ ಕೂಡ ಹೆಸರು ತೆಗೊಳ್ತಿದ್ದಾರೆ, ಇವರು ನಾಮಿನೇಟ್ ಆಗಬೇಕು because ಇವರಿಗೆ ಬೇರೆ ಕಡೆಯಲ್ಲಿ ಚಾನ್ಸ್ ಸಿಗ್ತದೆ ಅಂತ. ಬಟ್ ಸೊ ಈಗಾಗಲೇ ಎಲ್ಲರೂ ಕೂಡ ಡಿಸರ್ವಿಂಗ್ ಇದ್ದಾರೆ ಕಂಟೆಸ್ಟೆಂಟ್, ಬಟ್ ಕೆಲವರೆಲ್ಲ ಒಬ್ಬೊಬ್ಬರು ಹೆಸರು ತಗೊಳ್ತಿದ್ದಾರೆ. ಈಗಾಗಲೇ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟದಷ್ಟೇ, ಈಗಾಗಲೇ ಜಗಳ ಶುರುವಾಗಿದೆ ಅಂತ ಹೇಳ್ಬೋದು. ನಾನಂತೂ ತುಂಬಾ ಎಕ್ಸೈಟೆಡ್ ಆಗಿದ್ದು ನೋಡೋಕ್ಕೆ. ನಂಗೆ ಗೊತ್ತುಂಟು ನೀವೆಲ್ಲರೂ ತುಂಬಾ ಎಕ್ಸೈಟೆಡ್ ಆಗಿದ್ದೀರಿ ಅಂತ. ಯಾಕಂದರೆ ಈಗಾಗಲೇ ಸ್ಪಂದನ ಅವರ ಹೆಸರು ಎಲ್ಲ ಕೂಡ ತಗೊಂಡಿದ್ದಾರೆ, ಲಕ್ಷಿತಾ ಹೆಸರು ಕೂಡ ತಗೊಂಡಿದ್ದಾರೆ, ಬಿಗ್ ಬಾಸ್ ಮನೆಯಲ್ಲಿ ಇರಬಾರ್ದು ಅಂತ ಹೇಳಿ. ಸೊ will see. ಆದರೆ ಬಟ್ ನಾನೊಂದು ಹೇಳ್ತೀನಿ ಏನಂದರೆ, ಬಿಗ್ ಬಾಸ್ ಸೀಸನ್ 12 ಈಗಾಗಲೇ ಸ್ಟಾರ್ಟ್ ಆಗಿದೆ. ಇದೊಂದು ಗೇಮ್ ಶೋ, ಹಾಗಾಗಿ ಯಾರನ್ನು ಕೂಡ ಎಲಿಮಿನೇಟ್ ಮಾಡೋದಿಲ್ಲ. ಜಸ್ಟ್ ಇದೊಂದು ಬಿಗ್ ಬಾಸ್ ಪ್ರ್ಯಾಂಕ್ ಮಾಡಿದೆ ಅಂತ ಹೇಳ್ಬೋದು. Will see ಹೇಗಿರ್ತದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.